ಭಾಳ ಜನಕ್ಕೆ ಎದ್ದಾಗೆ ತಿಂಡಿ ಮಾಡು, ಮತ್ತು ಮಧ್ಯಾಹ್ನಕ್ಕೆ ಅಡುಗೆ, ಮತ್ತು ರಾತ್ರಿ ಅಡುಗೆ, ಏ ಮೂರೊತ್ತು ವಂಚಿ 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 ಮಾಡಿ ಬೇಯಿಸಿ ಬಡ್ದು ಬಡ್ದು ಸಾಕಾಗಿ ಹೋಗಿರುತ್ತಾಲೆ. ಅವ್ರ ಮನಸ್ಸಿನ ಮಾತೇನಾರು ಕೇಳಿಬಿಟ್ರೆ ಅವ್ರು ಹೇಳೋದು ಇಷ್ಟೇ, ಥೋ ಎಲ್ಲ ಕೊಡಿಕೊಂಡತ್ತ ಒಂದು ನಾಲ್ಕು ತೆಂಗಿನ ಗರಿ ಕಟ್ಕೊಂಡು ಅದನ್ನು ಗುಡ್ಡದ ಮೇಲೆ ಗುಡ್ಲು ಹಾಕ್ಕೊಂಡು ಆ ಸುಮ್ಮನೆ ಇದ್ದು ಬಿಡೋದೇನಪ್ಪ, ಮನುಷ್ಯ ಸವಾಸನೇ ಸಾಕು ಅನ್ನೋ ಹಂಗೆ ಆಗೋಗ್ಬಿಟ್ಟಿದೆ ನಮಗೆ ಅಂತ ಅಂತಾರೆ. ಯಾಕಂತಂದರೆ ಒಂದಿನದ್ದಲ್ಲ ನೋಡಿರಿ ಬಾಳು, ಈ ಅಡುಗೆ ಮಾಡೋದೈತಲ್ಲ ಭಾರಿ ಗುಂಡಿಗೆ ಗಟ್ಟಿ ಇರಬೇಕು, ದಿನಾಲು ಬೇಯಿಸ್ಬೇಕು ಅಂತಂದರೆ ಮೂರೊತ್ತು. ತೀರಾ ಹಂಗೆ ಯಾವಾಗನ ನಿಮ್ಗೆ ಏನಾರ ಅಡುಗೆ ಮಾಡೋಕ್ಕೆ ಬೇಜಾರಾಗಿ ಮನಸ್ಸಿಲ್ಲ ಅಂದ ಪಕ್ಷಕ್ಕೆ ಅಡುಗೆ ಮನೆಯೆಲ್ಲ ನಿಚ್ಚಳ ಕ್ಲೀನ್ ಮಾಡಿಬಿಟ್ಟು ಈ ಸಿಂಪಲಾಗಿರೋ ಈ ಚಟ್ನಿ ಅಥವಾ ಪಚಡಿ ಮಾಡ್ಕೊಂಡು ಬಿಸಿ ಅನ್ನ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ತಿಂದು ನೋಡಿರಿ. ಮನಸ್ಸಿಗೆ ಎಂಥ ಬೇಜಾರಿದ್ರೂ ಹಿಂಗೆ ಎಲ್ಲ ಕಿತ್ತರ್ಕೊಂಡು ಹೋಗ್ಬೇಕು, ಅಷ್ಟು ಚೆನ್ನಾಗಿರುತ್ತೆ ಇದಂತೂ. ಮಾಡೋದು ಭಾಳ ಅಂತಂದರೆ ಭಾಳ ಸರಳವಾಗಿದೆ. ರುಚಿ ಅಂತ ಹೇಳ್ತಿದ್ದೀನಲ್ಲ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಹಿಂಗೆ ಮಿದ್ಕೆ ಮಾಡ್ಕೊಂಡು ಮಿದ್ದು ಮಿದ್ದು ತಿಂತಿದ್ರೆ ಹ್ಞೂ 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 ಅದನ್ನ ಹೇಳೋಕ್ಕೆ ಆಗೋದಿಲ್ಲ. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ ಇವತ್ತು. ಇವಾಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಸ್ಟವ್ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕೊಳ್ರಿ. ಇದಕ್ಕೆ ಇವು ಕಡ್ಡಿಗಾಯಿ ಅಂತೀವಿ, ಇವು ಒಂಚೂರು ಖಾರ ಜಾಸ್ತಿ ಇರ್ತವೆ. ಇವೊಂದೊಂದು ಹತ್ತು ತೊಗೊಂಡಿದ್ದೀನಿ, ಒಂದು ಹತ್ತು ಹನ್ನೆರಡು ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಎಷ್ಟು ಬೇಕೋ ಅಷ್ಟು ತೊಗೊಳ್ರಿ, ಆಯಿತಾ? ಹಂಗೇ ಅದ್ರ ಜೊತೆಗೆ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಎರಡನ್ನೂ ತಗೋತಾ ಇದ್ದೀನಿ. ಖಾರ ನಿಮ್ಮಿಚ್ಛೆ. ಇವನ್ನು ಚೆನ್ನಾಗಿ ಹುರಿಬೇಕು, ಸಣ್ಣೂರಿನಲ್ಲೇ ಹುರಿರಿ, ಯಾಕಂದರೆ ಇವು ಗಾಢ ಸೀದ್ಬಿಡ್ತವೆ. ಹಂಗಾಗಿ ನೋಡಿ, ಈ ಮೆಣ್ಸಿನ್ಕಾಯಿ ಮೇಲೆ ಹಿಂಗೊಂಚೂರು ಅವು ಕಪ್ಪಾಗ್ತವೆ, ಒಂಚೂರು ಚೂರು ಚೂರು ಅಂದರೆ ಅಲ್ಲಿವರೆಗೂ ಹುರ್ಕೊಂಡ್ರೂ ಸಾಕು, ಆಯಿತಾ? ಇವು ಕೆಂಪಿರೋ ಒಂಚೂರು ಕಪ್ಪಾದಂಗೆ ಆಗ್ತವೆ, ಸೀಬಾರ್ದು ಕಪ್ಪು ಅಂತಂದರೆ ಒಂಚೂರು ಅಷ್ಟೇ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ತಗೋತೀನಿ, ಈ ಥರ ಜಾರಿಗೆ ತಗೊಳ್ರಿ. ಇವಾಗ ಇದಕ್ಕೇ ಇನ್ನು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇನ್ನು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಕಿಷ್ಟು ನೋಡಿರಿ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು. ಈ ಚಮಚದಲ್ಲಿ ಐದು ಚಮಚ ಉದ್ದಿನಬೇಳೆ ತಗೊಂಡಿದ್ದೀನಿ. ಇಂಥ ಚಮಚ ಎಲ್ಲರ ಮನೆಯಾಗಿರುತ್ತೆ, ಅಳತೆ ನಿಮಗೆ ಸುಲಭ ಆಗುತ್ತೆ ಅಂತೇಳಿ ಐದು ಚಮಚ ಉದ್ದಿನಬೇಳೆ. ಸಿಪ್ಪೆ ಇರೋದಾದರೂ ತಗೊಳ್ಳಿ, ಸಿಪ್ಪೆ ಇಲ್ಲದೆ ಇರೋದಾದರೂ ತಗೊಳ್ರಿ. ನಾನಿಲ್ಲಿ ಸಿಪ್ಪೆ ಸಮೇತ ಇರೋದನ್ನ ತಗೊಂಡಿದ್ದೀನಿ ಉದ್ದಿನ ಬೇಳೆನ. ಉದ್ದಿನ ಕಾಳಿದ್ರೆ ಏನು ತೊಂದರೆ ಇಲ್ಲ, ಉದ್ದಿನ ಕಾಳು ಕೂಡ ನೀವು ತಗೋಬೋದು. ಇದನ್ನು ಅಷ್ಟೇ ಸಣ್ಣೂರಿನಲ್ಲಿನೇ ಚೆನ್ನಾಗಿ ಕೆಂಪತ್ತವರೆಗೂ ಹುರಿಬೇಕು.
ಈಗ ನೋಡಿರಿ, ಈ ಉದ್ದಿನಬೇಳೆ ಒಂದು ತೊಂಬತ್ತು ಭಾಗ ಹುರಿದಿದ್ದಾದಮೇಲೆ ಅದೇ ಚಮಚದಲ್ಲಿ ಒಂದೂವರೆ ಚಮಚ ಧನಿಯಾ ಕಾಳು ಹಾಕ್ತೀನಿ. ಅಂದರೆ ಕೊತ್ತಂಬರಿ ಕಾಳು ಒಂದೂವರೆ ಚಮಚ ನೋಡಿರಿ. ಇದೇ ಚಮ್ ಚಮಚದಲ್ಲಿ ಒಂದೂವರೆ ಚಮಚ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನ ಹಾಕಿ ಹುರಿತಾ ಇದ್ದೀನಿ ಇವಾಗ. ಇದೇನು ಭಾಳ ಹೊತ್ತು ಹಿಡಿಯಲ್ಲ ಕೊತ್ತಂಬರಿ ಕಾಳು. ಹ್ಞೂ ನೋಡಿ, ಹಾಕಿ ಒಂದು ಹತ್ತು ಸೆಕೆಂಡಿಗೆ ನಾನು ಸ್ಟವ್ ಆಫ್ ಮಾಡಿದೆ. ಹತ್ತು ಸೆಕೆಂಡ್ ಸಾಕು, ಇದೇ ಬಿಸಿಗೆ ಇದಾಗುತ್ತೆ ಇದು. ಹ್ಞೂ ಕಬ್ಬಣದ್ದು ಹಂಚಲ್ಲ ಇದು, ಭಾಳ ಬಿಸಿ ಇರುತ್ತೆ, ಹಂಗಾಗಿ ಅದೇ ಬಿಸಿಗೇನೆ ಚೆನ್ನಾಗಿ ಹುರಿತವವು. ಇವಾಗ ಇದೇ ಚಮಚದಲ್ಲಿ ಒಂದು ಚಮಚ ಜೀರಿಗೆ ನೋಡಿ, ಇದಕ್ಕೆ ಹಾಕ್ತಾಯಿದ್ದೀನಿ ಜೀರಿಗೆನ. ಆಮೇಲೆ ಹುಣಸೆಹಣ್ಣು, ಹುಳಿಗೆ ಎಷ್ಟು ಬೇಕಷ್ಟು ಹುಣಸೆಹಣ್ಣು. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕ್ರಿ, ಚೆನ್ನಾಗಿರುತ್ತೆ ರುಚಿ, ಆಯಿತಾ. ಆಮೇಲೆ ಒಂದು ಐದಾರು ಎಲೆ ಕರಿಬೇವು. ಆಮೇಲಿಂದ ಒಂದು ಮೂರು ಎರಡು ಐದು ಇಲ್ಲ ಒಂದು ಆರು ಬೆಳ್ಳುಳ್ಳಿ ಹೆಸಳು ಸಾಕು. ಈಗ ಸ್ಟವ್ ಆಫ್ ಮಾಡಿದ್ದೀನಿ, ಸುಮ್ಮನೆ ಇದ್ರ ಬಿಸಿಗೆ ಒಂಚೂರು ಬೆಚ್ಚಗಾಗಲಿ ಅಂತ ಅಷ್ಟೇ ನೀವೆಲ್ಲ, ಆಯಿತಾ. ಇಷ್ಟು ಹಾಕಿ ಒಂದು ಸತಿ ಚೆನ್ನಾಗಿ ಹಿಂಗೆ ಗೂರಾಡ್ರಿ. ನೋಡಿರಿ, ಸ್ಟವ್ ಆಫ್ ಮಾಡಿ ಎಷ್ಟೊತ್ತಾದರೂ ಇನ್ನೂ ಹೆಂಗೆ ಚೊಸ್ ಅಂತ ಐತಿದೆ ಕಬ್ಬಣದ ಹಂಚಾಗೋದಕ್ಕೆ. ಯಾವುದನ್ನು ಸೀಯಿಸ್ಬಾರ್ದು ಅಷ್ಟೆ. ಇವಾಗ ಇದನ್ನು ಫಸ್ಟ್ಗೆ ಮೆಣ್ಸಿನ್ಕಾಯಿ ಹುರಿದು ಹಾಕೊಂಡಿದ್ವಲ್ಲ, ಅದೇ ಜಾರಿಗೆ ಇದನ್ನು ಹಾಕ್ಕೋಬೇಕು ಇವಾಗ. ಇದು ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು, ಆಯಿತಾ. ಸುಡ್ಬೇಕಾದ್ರೆ ಹಾಕ್ಬೇಡ್ರಿ, ಸಾಕು, ಜಾಸ್ತಿ ಇದಾಗುತ್ತೆ ಅಂತೇಳಿ ನಾನು ಇವಾಗ ಇದನ್ನು ಜಾರಿಗೆ ತಗೋತಾ ಇದ್ದೀನಿ. ಆಮೇಲೆ ನೋಡಿರಿ, ಇದಕ್ಕೇ ಒಂದಿಷ್ಟು ಬೆಲ್ಲ, ಬೆಲ್ಲ ಹಾಕ್ಲೇಬೇಕು ಇದಕ್ಕೆ. ನೋಡಿರಿ, ಒಂದಿಷ್ಟು ಬೆಲ್ಲ ಹಾಕ್ರಿ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ರಿ ಇದಕ್ಕೆ. ನೋಡಿ, ಉಪ್ಪು ಒಂಚೂರು ಕಡಿಮೆನೇ ಹಾಕ್ಯಂಡ್ರಿ, ಕೊನೆಗೆ ಬೇಕಂದರೆ ಇನ್ನೊಂಚೂರು ಹಾಕ್ಯಂಡು ಇನ್ನೊಂದು ಸತಿ ಹಿಂಗೆ ಗರ ಅನ್ನಿಸ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಇದು ತಣ್ಣಗಾಗಬೇಕು. ತೀರಾ ನೂರಕ್ಕೆ ನೂರು ಆಗೋ ತನಕ ನಮಗೆ ಟೈಮ್ ಇಲ್ಲಪ್ಪ, ಅಲ್ಲಿ ತನಕನಾದ್ರು ಒಂಚೂರು ಬೆಚ್ಚಗಾಗೋ ತನಕನಾರು ಬಿಡ್ರಿ. ತೀರಾ ಸುಡೋದು ಹಾಕ್ಬಿಟ್ರೆ ಹಾಗೆ ಅದು ಮುಚ್ಚಳ ಕಿತ್ತು ಕಡ್ಕೊಂಡು ಬಂದು ಎಲ್ಲ ಇದಾಗ್ಬಿಡುತ್ತೆ. ಅದಕ್ಕೆ ಮೊದಲಿಗೆ ನೀರು ಹಾಕಿ ರುಬ್ಕೊಳೋದಕ್ಕೂ ಮುಂಚೆನೇ ಹಿಂಗೊಂದು ಸತಿ ಪುಡಿ ಮಾಡ್ಕೊಳ್ರಿ ಹಿಂಗೆ. ಅವಾಗ ಚ ಆಮೇಲೆ ಕೊನೆಗೆ ಕೊನೆ ನೀರು ಹಾಕ್ಕೊಂಡು ರುಬ್ಬಂತೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮೆತ್ತಗೆ ಒಂಚೂರು. ಮೊದಲಿಗೆ ನೀರು ಹಾಕೊಂಬಿಟ್ರಿ ಅಂತಂದರೆ ಅದು ಸರಿಯಾಗಿ ರುಬ್ಬೋದಿಲ್ಲ. ಅದಕ್ಕೆ ನೋಡಿರಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಈ ಒಂದು ಅವಣಿಗೆ ರುಬ್ಕೊಂಬಂದಿದ್ದೀನಿ. ನಿಮ್ಗೆ ಒಂಚೂರು ತೆಳ್ಳಗೆ ಬೇಕಂದ್ರೆ ಏನೋ ತೊಟ್ಟು ನೀರು ಜಾಸ್ತಿ ಹಾಕೊಂಡು ರುಬ್ಬ್ರಿ ಅಷ್ಟೇ. ಇವಾಗ ಒಂಚೂರು ಉಪ್ಪು ನೋಡಿ, ಉಪ್ಪು ಏನಾದ್ರು ಕಡಿಮೆ ಅನಿಸಿತ್ತು ಅಂತಂದರೆ ಇನ್ನೊಂಚೂರು ಉಪ್ಪು ಹಾಕಿ ಇನ್ನೊಂದು ಸತಿ ಹಿಂಗೆ ಗರ್ರ ಅನ್ಸಿರಿ ಅಷ್ಟೇ. ಗೊತ್ತಾಯ್ತಾ? ನೋಡಿರಿ, ಈ ಒಂದು ಅವಣಿಗಿರಲಿ. ತೊಂಬತ್ತೈದು ಭಾಗ ನುಣ್ಣಗಾಗಿದ್ರೆ ಸಾಕು. ಅದು ತಿನ್ಬೇಕಾದ್ರೆ ಒಂದೊಂದು ಉದ್ದಿನ ಕಾಳು ಗರಂ ಗರಂ ಮನೆಗೆ ಸಿಕ್ಕರೆ ಚೆಂದ. ಇವಾಗ ಒಗ್ಗರಣೆಗೆ ಮತ್ತು ಅದೇ ಇದಕ್ಕೆ ಒಂದು ನಾಲ್ಕು ಸಾಸಿವೆ ಕಾಳು ಹಾಕ್ರಿ ಅದೇ ಬಾಣಲಿಗೆ. ಅದೇ ಇದು ಬಾಣಲಿ ಥರನೂ ಇದೆ, ಹಂಚಿನ ಥರನೂ ಇದೆ, ಹಂಗಾಗಿ ಯಾವ್ದಾರ ಕರಿಬೋದು ನಾವು. ಬಾಣಲಿ ಆಗು ಉಪಯೋಗಿಸ್ಕೋಬೋದು, ರೊಟ್ಟಿ ಬೇಯ್ಸೋಕೆ ಹಂಚಾಗೂ ಕೂಡ ಉಪಯೋಗಿಸ್ಕೋಬೋದು ಇದನ್ನ. ಅಷ್ಟು ಒಳ್ಳೆ ಕಡ್ಜಾನ್ ಕಡಲೆ ಹಂಚಿದು ನೋಡಿರಿ. ಹಿಂಗೆ ಸಾಸಿವೆ ಸಿಡಿದ್ಮೇಲೆ ಒಂದು ನಾಲ್ಕು ಕಾಳು ಜೀರಿಗೆ ಉದುರಿಸ್ರಿ. ಆಮೇಲಿಂದ ಕರ್ಬೇವಿನ ಸೊಪ್ಪು. ಇವಾಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇದು ಕಬ್ಬಿಣದ ಹಂಚಾಗಿತ್ತಲ್ಲ, ಭಾಳ ಕಾದಿರುತ್ತೆ, ಹಂಗಾಗಿ ಸೀದ್ಬಿಡುತ್ತೆ ಅಂತ ಆಫ್ ಮಾಡಿ ಈಗ ಸ್ವಲ್ಪ ಇಂಗು ಹಿಂಗೆ ಹಾಕಿದ್ದೀನಿ. ನೀವು ಬೇಕು ಅಂತಂದರೆ ಇನ್ನೊಂದೆರಡು ಬೆಳ್ಳುಳ್ಳಿನ ಬೇಕಾದ್ರೆ ಜಜ್ಜಿ ಹಾಕ್ಬೋದು, ನಿಮ್ಮ ಬೆಳ್ಳುಳ್ಳಿ ಇಚ್ಛೆ ಇಷ್ಟ ಅನ್ನೋದು. ಹಾಗೆ ನಾನು ಏನು ಮಾಡಿದ್ದೀನಿ ಅಂತಂದರೆ ಒಂದು ಒಂದು ಅರ್ಧ ಈರುಳ್ಳಿನ ಹಿಂಗೆ ಹೆಚ್ಚಿಬಿಟ್ಟು ಹಿಂಗೆ ಸಿಪ್ಪೆ ಸಿಪ್ಪೆ ಹಿಂಗೆ ದೊಡ್ಡ ದೊಡ್ಡಕ್ಕೆ ಈ ಥರ ಪದ್ರ ಪದರು ಬಿಡಿಸಿದ್ದೀನಿ ಹಿಂಗೆ ಹೆಚ್ಚಿ ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಏನು ಬೇಯಿಸೋದು ಬೇಡ, ಇದ್ರ ಬಿಸಿಗೆ ಒಂಚೂರು ಮಾಕಿ ಅಂದರೆ ಸಾಕಾಗುತ್ತೆ, ಅದೇ ಚಂದ. ಇಷ್ಟೇ. ಆ ರುಬ್ಬಿರೋದನ್ನ ಇದಕ್ಕೆ ಹಾಕಿದ್ವಿ ಅಂದರೆ ಹಾಗೇ ಹೋಯ್ತು. ಹ್ಞೂ ಇಷ್ಟೇ ನೋಡಿರಿ. ಆ ಒಗ್ಗರಣೆನ ತಂದು ಇದಕ್ಕೆ ಹಾಕಿ ಚೆನ್ನಾಗಿ ಗೂರಾಡ್ರಿ. ಇಲ್ಲ ಅಂತಂದರೆ ಇದನ್ನೇ ಅದು ಹಂಚಿನ ಮೇಲೆ ಹಾಕ್ಬೋದು. ನಾನು ಸುಮ್ಮನೆ ಯಾಕೆ ಬೇಡ ಅಂತೇಳಿ ಇದೇ ಗಿಳ್ಳಾಗ ಹಾಕ್ತಾಯಿದ್ದೀನಿ ಒಗ್ಗರಣೆ ಅದನ್ನ. ಹ್ಞೂ ಮತ್ತು ಈರುಳ್ಳಿ ಏನು ಜಾಸ್ತಿ ಬೇಯೋದು ಬೇಡ, ಅದರಲ್ಲಿ ನೀವು ಹಸಿ ಈರುಳ್ಳಿ ಹಾಕಿದ್ರು ನಡೆಯುತ್ತೆ. ಅದ್ರ ಚೂರು ಬಿಸಿಗೆ ಬೆಚ್ಚಗಾಗಿ ಮಾಗಿದ್ವು ಅಂದರೆ ರುಚಿ ಚಂದ ಅಂತೇಳಿ ನಾನು ಆ ಥರ ಮಾಡಿದ್ದೀನಿ. ಹ್ಞೂ ಸರಿ, ಗೊತ್ತಾಯ್ತಾ? ಹ್ಞೂ ಆಯಿತು. ಮತ್ತು ಇನ್ನೂ ಏನು ಇಲ್ಲೇ ಇದ್ದೀರಲ್ಲ, ಮತ್ತು ನೀವು ಈಗಲೇ ಗುಯ್ಯನ ಗುಂಗಾರದಂಗೆ ಹೋಗಿ ಅಡುಗೆ ಮನೆಗೆ ಹೋಗಿ ಚಟ್ನಿ ಮಾಡಿ ನಿಮ್ಮ ಮನೆಯವ್ರ ಹತ್ರ ಬಂಗಾರಿ ಅಂತೇಳಿ ಹೆಸ್ರು ತಗೋಬೇಕು, ಗೊತ್ತಾಯ್ತಾ? ಬಂಗಾರಿ ಅಂತ ಹೆಸ್ರು ತಗೊಂಡು ನೀವು ಹಂಗೆ ಫುಲ್ ಖುಷಿಯಾಗಿ ಎರಡು ದಿನ ಮನೇಲಿ ಅದು ತಿಂದು ತಿಂದು ಸುಮ್ಮ ಸುಮ್ಮನೆ ಯಾರು ಓಡಾಡಬೇಕು, ಅಷ್ಟು ರುಚಿಯಾಗಿರೋ ಚಟ್ನಿ ಮಾಡಿದ್ದೀನಿ ಅಂತೇಳಿ ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಬರಬೇಕು, ಆಯಿತಾ? ನಮ್ಮನ್ನು ಯಾರು ಹೊಗಳಲ್ಲ ಅಂದ ಪಕ್ಷಕ್ಕೆ ನಮ್ಮನ್ನು ನಾವೇ ಬೆನ್ನು ತಟ್ಕೋಬೇಕು, ಗೊತ್ತಾಯ್ತಾ? ಹ್ಞೂ ಅಷ್ಟೇ ನೋಡಿರಿ. ಅದೇ ನೀವೇನಾದರೂ ಬೇರೆ ಪಾತ್ರೆ ಅಥವಾ ಬಾಣಲಲ್ಲಿ ಹುರಿತಾ ಇದ್ದೀರಾ ಅಂತಂದರೆ ಅದ್ರ ಬಿಸಿಗೆ ಅನುಗುಣವಾಗಿ ಚೆನ್ನಾಗಿ ಒಳ್ಳೆ ಹದಕ್ಕೆ ಎಲ್ಲನೂ ಹುರ್ಕೊಂಡ್ಬಿಟ್ಟು ಚಟ್ನಿ ಅಥವಾ ಪಚಡಿ ಮಾಡಿ ನೋಡಿರಿ, ಚೆನ್ನಾಗಿ ಬರುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, bye bye.